ಅದು ಎತ್ತರವಾದ ಸುತ್ತಲ ಗೋಡೆಗಳಿಂದ ಕೂಡಿರಬೇಕು. ಅದರ ಗೋಪುರವು ಪರ್ವತದಂತೆ ಎತ್ತರವಾಗಿರಲಿ. ಅದು ಅನೇಕ ಪ್ರಕಾರದ ರತ್ನಗಳಿಂದ ಆಚ್ಛಾದಿತವಾಗಿರಲಿ. ಅದರ ಬಾಗಿಲುಗಳು ಬಂಗಾರದಿಂದ ನಿರ್ಮಿಸಿದಾಗಿರಬೇಕು. ಆ ಮಂದಿರದ ಮಂಟಪದಲ್ಲಿ ಕಾದ ಚಿನ್ನದಿಂದ ರತ್ನಗಳಿಂದ ಕೂಡಿದ ನೂರಾರು ಕಂಬಗಳಿರಲಿ. ಚಪ್ಪರದಲ್ಲಿ ಮುತ್ತಿನ ಜಲ್ಲರಿಗಳು ತೂಗುತ್ತಿರಲಿ. ಬಾಗಿಲುಗಳು ಹವಳ ಮುತ್ತುಗಳಿಂದ ಅಲಂಕೃತವಾಗಿರಲಿ. ಮಂದಿರದ ಶಿಖರವು ಚಿನ್ನದಿಂದ ಮಾಡಿದ್ದು ಕಲಶಾಕಾರ ಮುಕುಟಗಳಿಂದ ಅಲಂಕೃತ ಮತ್ತು ಅಸ್ತ್ರರಾಜ ತ್ರಿಶೂಲದಿಂದ ಅಂಕಿತವಾಗಿರಲಿ. ನ್ಯಾಯೋಪಾರ್ಜಿತ ದ್ರವ್ಯದಿಂದ ಭಕ್ತಿಯಿಂದ ಮಹಾದೇವನ ಪೂಜೆ ಮಾಡಬೇಕು. ಭಗವಂತನು ಭಾವದ ಹಸಿವುಳ್ಳವನು. ನ್ಯಾಯೋಪಾರ್ಜಿತ ಧನದಿಂದಲೂ ಭಕ್ತಿಯಿಲ್ಲದೆ ಪೂಜೆ ಮಾಡಿದರೂ ಅವನಿಗೆ ಅದರ ಫಲ ಸಿಗುವುದಿಲ್ಲ. ಏಕೆಂದರೆ ಪೂಜೆಯ ಸಫಲತೆಯಲ್ಲಿ ಭಕ್ತಿಯೇ ಕಾರಣವಾಗಿದೆ. ಭಕ್ತಿಯಿಂದ ತನ್ನ ವೈಭವಕ್ಕನುಸಾರ ಭಗವಾನ್ ಶಿವನನ್ನು ಉದ್ದೇಶಿಸಿ ಮಾಡಲಾಗುವ ಪೂಜೆಯು ಸ್ವಲ್ಪ ಅಥವಾ ಹೆಚ್ಚಿರಲಿ, ಮಾಡುವವನು ಶ್ರೀಮಂತನಾಗಿರಲಿ ಬಡವನಾಗಿರಲಿ, ಇಬ್ಬರಿಗೂ ಸಮನಾದ ಫಲ ಸಿಗುವುದು. ಬಹಳ ಸ್ವಲ್ಪ ಧನವುಳ್ಳವನು ಭಕ್ತಿ ಭಾವದಿಂದ ಪ್ರೇರಿತನಾಗಿ ಭಗವಾನ್ ಶಿವನ ಪೂಜೆಯನ್ನು ಮಾಡಬಲ್ಲನು. ಆದರೆ ಮಹಾವೈಭವಶಾಲಿಯು ಭಕ್ತಹೀನನಾಗಿದ್ದರೆ ಅವನು ಶಿವನ ಪೂಜೆಯನ್ನು ಮಾಡಬಾರದು. ಶಿವನ ಕುರಿತು ಭಕ್ತಿಹೀನ ಪುರುಷನು ತನ್ನ ಸರ್ವಸ್ವವನ್ನು ಕೊಟ್ಟುಬಿಟ್ಟರೂ ಅದರಿಂದ ಅವನು ಶಿವಾರಾಧನೆಯ ಫಲಕ್ಕೆ ಭಾಗಿಯಾಗುವುದಿಲ್ಲ. ಏಕೆಂದರೆ ಆರಾಧನೆಯಲ್ಲಿ ಭಕ್ತಿಯೇ ಕಾರಣವಾಗಿದೆ. ಶಿವನ ಕುರಿತು ಭಕ್ತಿಯನ್ನು ಬಿಟ್ಟು ಯಾರೂ ಅತ್ಯಂತ ಉಗ್ರ ತಪಸ್ಸಿನಿಂದ ಮತ್ತು ಸಮಸ್ತ ಮಹಾಯಜ್ಞಗಳಿಂದಲೂ ದಿವ್ಯ ಶಿವಧಾಮಕ್ಕೆ ಹೋಗಲಾರನು. ಆದ್ದರಿಂದ ಶ್ರೀಕೃಷ್ಣನೇ ಪರಮೇಶ್ವರ ಶಿವನ ಆರಾಧನೆಯಲ್ಲಿ ಸರ್ವತಾ ಭಕ್ತಿಯ ಮಹತ್ವವಾಗಿದೆ. ಇದು ಅತಿ ಗುಹ್ಯತರ ಮಾತೆಯಾಗಿದೆ. ಇದರಲ್ಲಿ ಸಂದೇಹವೇ ಇಲ್ಲ. ಪಾಪದ ಮಹಾಸಾಗರವನ್ನು ದಾಟಲಿಕ್ಕಾಗಿ ಭಗವಾನ್ ಶಿವನ ಭಕ್ತಿಯು ನೌಕೆಯಂತಿದೆ. ಅದಕ್ಕಾಗಿ ಶಿವನ ಭಕ್ತಿಯಿಂದ ಕೂಡಿದವನಿಗೆ ರಜೋಗುಣ ಮತ್ತು ತಮೋಗುಣಗಳಿಂದ ಏನೂ ಹಾನಿಯಾಗಬಲ್ಲದು. ಶ್ರೀಕೃಷ್ಣನೇ, ಅತ್ಯಜ ಅಧಮ ಮೂರ್ಖ ಇಲ್ಲವೇ ಪತಿತ ಮನುಷ್ಯನು ಕೂಡ ಭಗವಾನ್ ಶಿವನಿಗೆ ಶರಣಾದರೆ ಅವನು ಸಮಸ್ತ ದೇವತೆಗಳಿಗೂ ಹಾಗೂ ಅಸುರರಿಗೂ ಪೂಜನೀಯನಾಗುವನು. ಆದ್ದರಿಂದ ಸರ್ವತಾ ಪ್ರಯತ್ನ ಮಾಡಿ ಭಕ್ತಿ ಭಾವದಿಂದಲೇ ಶಿವನ ಪೂಜೆ ಮಾಡಬೇಕು. ಏಕೆಂದರೆ ಅಭಕ್ತರಿಗೆ ಎಂದಿಗೂ ಫಲವು ದೊರೆಯುವುದಿಲ್ಲ.
ಅಧ್ಯಾಯ ಇಪ್ಪತ್ತೈದರ ಮುಕ್ತಾಯ, ಇಪ್ಪತ್ತಾರರ ಆರಂಭ. ಪಂಚಾಕ್ಷರ ಮಂತ್ರದ ಜಪ ಹಾಗೂ ಭಗವಾನ್ ಶಿವನ ಭಜನೆ ಪೂಜೆಯ ಮಹಿಮೆ, ಅಗ್ನಿ ಕಾರ್ಯಕ್ಕಾಗಿ ಕುಂಡ, ವೇದಿ ಮುಂತಾದವುಗಳ ಸಂಸ್ಕಾರ, ಶಿವಾಗ್ನಿಯ ಸ್ಥಾಪನೆ, ಅದರ ಸಂಸ್ಕಾರ, ಹೋಮ, ಪೂರ್ಣಾಹುತಿ, ಭಸ್ಮದ ಸಂಗ್ರಹ ಹಾಗೂ ರಕ್ಷಣೆಯ ವಿಧಿ, ಹವನಾಂತ್ಯದಲ್ಲಿ ಮಾಡಲಾಗುವ ಕಾರ್ಯದ ವರ್ಣನೆ. ಉಪಮನ್ಯು ಹೇಳಿದನು, ಯದುನಂದನನೇ, ಯಾವನಾದರೂ ದೊಡ್ಡ ಪಾಪ ಮಾಡಿದ್ದರೂ ಭಕ್ತಿ ಭಾವದಿಂದ ಪಂಚಾಕ್ಷರ ಮಂತ್ರದ ಮೂಲಕ ದೇವೇಶ್ವರ ಶಿವನ ಪೂಜೆ ಮಾಡಿದರೆ ಅವನು ಆ ಪಾಪಗಳಿಂದ ಮುಕ್ತನಾಗಿ ಹೋಗುವನು. ಭಕ್ತಿ ಭಾವದಿಂದ ಪಂಚಾಕ್ಷರ ಮಂತ್ರದ ಮೂಲಕ ಒಮ್ಮೆಯಾದರೂ ಶಿವನ ಪೂಜೆ ಮಾಡಿದವನು ಕೂಡ ಶಿವಮಂತ್ರದ ಗೌರವದಿಂದ ಶಿವಧಾಮಕ್ಕೆ ಹೋಗುವನು. ದುರ್ಲಭವಾದ ಮಾನವ ಜನ್ಮವನ್ನು ಪಡೆದು ಮೂಢತೆಯಿಂದ ಭಗವಾನ್ ಶಿವನನ್ನು ಅರ್ಚಿಸಿದವನ ಜನ್ಮವು ನಿಷ್ಫಲವಾಗಿದೆ. ಏಕೆಂದರೆ ಅವನು ಮೋಕ್ಷದ ಸಾಧಕನಾಗುವುದಿಲ್ಲ. ದುರ್ಲಭವಾದ ಮಾನವ ಜನ್ಮವನ್ನು ಪಡೆದು ಪಿನಾಕಪಾಣಿ ಮಹಾದೇವನ ಆರಾಧನೆಯನ್ನು ಮಾಡುವವನ ಜನ್ಮವೇ ಸಫಲವಾಗಿದೆ ಮತ್ತು ಅವನೇ ಕೃತಾರ್ಥ ಹಾಗೂ ಶ್ರೇಷ್ಠನಾಗಿದ್ದಾನೆ. ಭಗವಾನ್ ಶಿವನ ಭಕ್ತಿಯಲ್ಲಿ ತತ್ಪರರಾಗಿರುವವರು ಭಗವಾನ್ ಶಿವನ ಮುಂದೆ ನತಮಸ್ತಕರಾದವರು, ಸದಾ ಭಗವಾನ್ ಶಿವನ ಚಿಂತೆಯಲ್ಲಿ ತೊಡಗಿರುವವರು ಎಂದೂ ದುಃಖಕ್ಕೆ ಭಾಗಿಯಾಗುವುದಿಲ್ಲ. ಮನೋಹರ ಭವನ, ಹಾವಭಾವ ವಿಲಾಸಗಳಿಂದ ಭೂಷಿತ ತರುಣಿ ಸ್ತ್ರೀಯರು ತೃಪ್ತಿಯಾಗುವಷ್ಟು ಧನ, ಇವೆಲ್ಲವೂ ಭಗವಾನ್ ಶಿವನ ಆರಾಧನೆಯ ಫಲವಾಗಿದೆ. ದೇವಲೋಕದಲ್ಲಿ ಮಹಾನ್ ಭೋಗ ಮತ್ತು ರಾಜ್ಯವನ್ನು ಬಯಸುವವರು ಭಗವಾನ್ ಶಿವನ ಚರಣಾರವಿಂದಗಳನ್ನು ಚಿಂತನೆಯನ್ನು ಮಾಡುತ್ತಾರೆ. ಸೌಭಾಗ್ಯ, ಕಾಂತಿಯುಳ್ಳ ರೂಪ, ಬಲ, ತ್ಯಾಗ, ದಯಾಭಾವ, ಶೌರ್ಯ, ವಿಶ್ವದಲ್ಲಿ ವಿಖ್ಯಾತಿ ಇವೆಲ್ಲವುಗಳು ಭಗವಾನ್ ಶಿವನನ್ನು ಪೂಜೆ ಮಾಡುವವರಿಗೆ ಸುಲಭವಾಗುತ್ತವೆ. ಅದಕ್ಕಾಗಿ ತನ್ನ ಶ್ರೇಯಸ್ಸನ್ನು ಬಯಸುವವನು ಎಲ್ಲವನ್ನು ಬಿಟ್ಟು ಕೇವಲ ಭಗವಾನ್ ಶಿವನಲ್ಲಿ ಮನಸ್ಸನ್ನು ತೊಡಗಿಸಿ ಅವನ ಆರಾಧನೆಯನ್ನು ಮಾಡಬೇಕು. ಜೀವನವು ಬಹಳ ವೇಗವಾಗಿ ಸಂದು ಹೋಗುತ್ತದೆ ಹಾಗೂ ರೋಗಗಳು ತೀವ್ರಗತಿಯಿಂದ ಹತ್ತಿರಕ್ಕೆ ಬರುತ್ತವೆ. ಅದಕ್ಕಾಗಿ ಎಲ್ಲರೂ ಪಿನಾಕಪಾಣಿ ಮಹಾದೇವನ ಪೂಜೆ ಮಾಡಬೇಕು. ಮೃತ್ಯುವು ಹತ್ತಿರಕ್ಕೆ ಬರುವುದರೊಳಗೆ, ವೃದ್ಧಾವಸ್ಥೆಯು ಆಕ್ರಮಿಸುವ ಮೊದಲು, ಇಂದ್ರಿಯಗಳ ಶಕ್ತಿಯು ಕುಂದುವ ಮೊದಲೇ ಭಗವಾನ್ ಶಂಕರ ಆರಾಧನೆಯನ್ನು ಮಾಡಿಕೊಳ್ಳಬೇಕು. ಭಗವಾನ್ ಶಿವನ ಆರಾಧನೆಯಂತಹ ಧರ್ಮವು ಮೂರು ಲೋಕಗಳಲ್ಲಿ ಇನ್ನೊಂದಿಲ್ಲ. ಈಗ ನಾನು ಅಗ್ನಿ ಕಾರ್ಯವನ್ನು ವರ್ಣಿಸುವೆನು. ಕುಂಡದಲ್ಲಿ ಸಂಡಿಲದಲ್ಲಿ, ವೇದಿಯಲ್ಲಿ, ಕಬ್ಬಿಣದ ಹೋಮಕುಂಡದಲ್ಲಿ ಅಥವಾ ನೂತನ ಸುಂದರ ಮಣ್ಣಿನ ಪಾತ್ರದಲ್ಲಿ ವಿಧಿಪೂರ್ವಕ ಅಗ್ನಿಯನ್ನು ಸ್ಥಾಪಿಸಿ ಅದರ ಸಂಸ್ಕಾರ ಮಾಡಬೇಕು. ಅನಂತರ ಅಲ್ಲಿ ಮಹಾದೇವನ ಆರಾಧನೆ ಮಾಡಿ ಹೋಮಕರ್ಮವನ್ನು ಪ್ರಾರಂಭಿಸಬೇಕು. ಕುಂಡವು ಎರಡು ಅಥವಾ ಒಂದು ಹಸ್ತ ಉದ್ದ, ಅಗಲ, ಆಳ ಇರಬೇಕು. ವೇದಿಯನ್ನು ವರ್ತುಳ ಅಥವಾ ಚೌಕಾಕಾರ ಮಾಡುವ ಅವಶ್ಯಕತೆ ಇದೆ. ಜೊತೆಗೆ ಮಂಡಲವನ್ನು ನಿರ್ಮಿಸುವುದು ಅವಶ್ಯಕ. ಕುಂಡವು ವಿಸ್ತೃತ ಮತ್ತು ಆಳವಾಗಿರಬೇಕು. ಅದರ ಮಧ್ಯದಲ್ಲಿ ಅಷ್ಟದಳ ಕಮಲ ಅಂಕಿತಗೊಳಿಸಬೇಕು. ಅದು ಎರಡು ಅಥವಾ ನಾಲ್ಕು ಅಂಗುಲ ಎತ್ತರವಾಗಿರಲಿ. ಕುಂಡಲದೊಳಗೆ ಎರಡು ಗೇಣು ಎತ್ತರದಲ್ಲಿ ನಾಭಿಯ ಸ್ಥಿತಿಯಲ್ಲಿರುತ್ತದೆ. ಮಾಧ್ಯಮ ಬೆರಳಿನ ಮಧ್ಯಮ ಮತ್ತು ಉತ್ತಮ ಪರ್ವಗಳಷ್ಟು ಮಧ್ಯಭಾಗ ಅಥವಾ ಕಟಿಭಾಗ ತಿಳಿಯಬೇಕು. ಸಾಧು ಪುರುಷರು ಇಪ್ಪತ್ತ ನಾಲ್ಕು ಅಂಗುಲಗಳು ಒಂದು ಹಸ್ತದ ಪರಿಮಾಣದಂತೆ ತಿಳಿಸುತ್ತಾರೆ. ಕುಂಡಕ್ಕೆ ಮೂರು, ಎರಡು ಅಥವಾ ಒಂದು ಮೇಕಲೆ ಇರಬೇಕು. ಕುಂಡದ ಶೋಭೆಯು ಹೆಚ್ಚುವಂತೆ ಮೇಕಲೆಗಳನ್ನು ನಿರ್ಮಿಸಲಿ. ಸುಂದರ ಮತ್ತು ಸಿದ್ಧವಾದ ಅಶ್ವತ್ಥದ ಎಲೆಯಂತೆ ಅಥವಾ ಆನೆಯ ಕೆಳತುಟಿಯಂತೆ ಕುಂಡದ ದಕ್ಷಿಣದಲ್ಲಿ ಅಥವಾ ಪಶ್ಚಿಮದಲ್ಲಿ ಮೇಕಲೆಯ ಮಧ್ಯಭಾಗದಲ್ಲಿ ಸುಂದರ ಯೋನಿಯನ್ನು ನಿರ್ಮಿಸಬೇಕು. ಅದು ಮೇಕಲೆಯಿಂದ ಸ್ವಲ್ಪ ತಗ್ಗಾಗಿರಬೇಕು. ಅದರ ಅಗ್ರಭಾಗವು ಕುಂಡದ ಕಡೆಗಿದ್ದು ಮೇಕಲೆಯಿಂದ ಸ್ವಲ್ಪ ಮುಂದಕ್ಕೆ ಬಾಚಿಕೊಂಡಿರಬೇಕು. ವೇದಿಯು ಎತ್ತರದಲ್ಲಿ ಯಾವುದೇ ನಿಯಮವಿಲ್ಲ. ಅದು ಮಣ್ಣಿನ ಅಥವಾ ಮರಳಿನದ್ದಾಗಿರಬೇಕು. ಹಸುವಿನ ಸೆಗಣಿಯಿಂದ ಅಥವಾ ನೀರಿನಿಂದ ಮಂಡಲವನ್ನು ರಚಿಸಬೇಕು. ಪಾತ್ರದ ಅಳತೆಯನ್ನು ತಿಳಿಸಿಲ್ಲ. ಕುಂಡ ಮತ್ತು ಮಣ್ಣಿನ ವೇದಿಯನ್ನು ಸೆಗಣಿ ಮತ್ತು ನೀರಿನಿಂದ ಸಾರಿಸಬೇಕು. ಪಾತ್ರಗಳನ್ನು ತೊಳೆದು ಕಾಯಿಸಿ ಇತರ ವಸ್ತುಗಳನ್ನು ನೀರಿನಿಂದ ಪ್ರೋಕ್ಷಿಸಿ ಶುದ್ಧಗೊಳಿಸಬೇಕು. ತಮ್ಮ ತಮ್ಮ ಗೃಹಸೂತ್ರದಲ್ಲಿ ತಿಳಿಸಿರುವ ವಿಧಿಗನುಸಾರವಾಗಿ ಕುಂಡದಲ್ಲಿ ಮತ್ತು ವೇದಿಯ ಮೇಲೆ ಉಲ್ಲೇಖನ ಎಳೆಯಬೇಕು. ಮತ್ತೆ ಅಗ್ನಿಯ ಆಸನವನ್ನು ಕುಶಗಳಿಂದ ಅಥವಾ ಹೂಗಳ ಮೂಲಕ ನೀರಿನಿಂದ ಪ್ರೋಕ್ಷಿಸಬೇಕು. ಅನಂತರ ಪೂಜೆ ಮತ್ತು ಹವನಕ್ಕಾಗಿ ಎಲ್ಲಾ ಪ್ರಕಾರದ ದ್ರವ್ಯಗಳನ್ನು ಸಂಗ್ರಹಿಸಬೇಕು. ತೊಳೆಯಲು ಯೋಗ್ಯ ವಸ್ತುಗಳನ್ನು ತೊಳೆದು ಪ್ರೋಕ್ಷಣೀಯ ಜಲದಿಂದ ಪ್ರೋಕ್ಷಿಸಿ ಅವನ್ನು ಶುದ್ಧಗೊಳಿಸಬೇಕು. ಇದಾದ ಬಳಿಕ ಸೂರ್ಯಕಾಂತದಿಂದ ಪ್ರಕಟವಾದ ಅರಣಿಯಿಂದ ಉತ್ಪನ್ನವಾದ ಶ್ರೋತ್ರಿಯನ್ನು ಅಗ್ನಿಶಾಲೆಯಲ್ಲಿ ಸಂಚಿತ ಅಥವಾ ಬೇರೆ ಯಾವುದೇ ಉತ್ತಮ ಅಗ್ನಿಯನ್ನು ಆಧಾರ ಸಹಿತ ತೆಗೆದುಕೊಂಡು ಬರಬೇಕು.
ಅದನ್ನು ಕುಂಡ ಅಥವಾ ವೇದಿಯ ಮೇಲೆ ಮೂರು ಬಾರಿ ಪ್ರದಕ್ಷಿಣೆ ಕ್ರಮದಿಂದ ನಿವಾಳಿಸಿ ಅಗ್ನಿಬೀಜವನ್ನು ಉಚ್ಚರಿಸಿ ಆ ಅಗ್ನಿಯನ್ನು ಕುಂಡದಲ್ಲಿ ಅಥವಾ ವೇದಿಯಲ್ಲಿ ಸ್ಥಾಪಿಸಬೇಕು. ಕುಂಡದಲ್ಲಿ ಸ್ಥಾಪಿಸುವಾಗ ಯೋನಿ ಮಾರ್ಗದಿಂದ ಅಗ್ನಿಯನ್ನು ಆದಾನ ಮಾಡಬೇಕು ಮತ್ತು ವೇದಿಯಲ್ಲಿ ತನ್ನ ಮುಂದುಗಡೆಯಿಂದ ಅಗ್ನಿಯನ್ನು ಸ್ಥಾಪಿಸಬೇಕು. ಯೋನಿ ಪ್ರದೇಶದ ಹತ್ತಿರ ಸ್ಥಿತವಾದ ವಿದ್ವಾಂಸರು ಸಮಸ್ತ ಕುಂಡವನ್ನು ಅಗ್ನಿಯಿಂದ ಸಂಯುಕ್ತಗೊಳಿಸಲಿ.